ಹಾಯ್ ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡ್ತಾ ಇದ್ದೀವಿ. ದಿವಿ ಆಯ್ ಮಾಡಿ ಮಗನೇ, ಗೊಂಬೆ ತೋರಿಸ್ತಾ ಇದ್ದಾನೆ ನೋಡಿ. ಸೊ ಎಲ್ಲ ಒಂದೊಂದು ಲೈಕ್ ಮಾಡಿ ಅಂತ ಹೇಳಿ,
ಲೈಕ್,
ಸಬ್ಸ್ಕ್ರೈಬ್.
ಡಬೆಕ್.
<laughs> ಸೊ ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗೆ ಇವತ್ತಿನ ಇವಾಗ ಶುರು ಮಾಡ್ತಿದ್ವಿ. ಸಂಜೆ ಆಗಿದೆ, ಡ್ಯೂಟಿಯಿಂದ ಇವಾಗಿನ ಬಂದು ಜಸ್ಟು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬನ್ನಿ ಬನ್ನಿ ಅಂತ ಕರೀತಾ ಇದ್ದಾರೆ, ಅದಕ್ಕೆ ಹೊರಟಿದ್ದೀವಿ. ಬನ್ನಿ ಹೋಗೋಣ ನೀವು ನಮ್ಮ ಜೊತೆಗೆ. ಏನು ತರೋಕಲ್ಲ, ಸುಮ್ಮನೆ ಹಿಂಗೆ ವಾಕಿಂಗು. ಮಳೆ ಬರಂಗೈತೆ, ಆದರೂ ಹೋಗ್ತಾ ಇದೀವಿ ನೋಡೋಣ ಅಂತ. ಮಳೆ ಬಂದರೆ ಹಿಂಗೆ ಅರ್ಧದಿಂದ ವಾಪಸ್ ಬಂದ್ಬಿಡ್ತೀವಿ. ಓಕೆನಾ? ಹೋಗೋಣ. ಬಾಯ್ ಖುಷಿ, ಬಾಯ್
ಬಾಯ್.
ಸೊ ಯಾರೋ ಒಬ್ಬರು TV unit ಬಗ್ಗೆ ಕಮೆಂಟ್ ಹಾಕಿದ್ರಿ, ತಿಳಿಸ್ಕೊಡಿ ಅಂತ. TV unit ತಗೊಂಡಿದ್ದು ನಾವು ಅಮೆಝಾನಿಂದ 3000 ಏನೋ ಸಮಥಿಂಗ್ ನಾವು ತಗೊಂಡಾಗ. ಸೊ ಹಾಗೆ ಬುದ್ಧ ಕೇಳ್ತೀರಿ, 1,500 ಏನೋ ನಾವು ತಗೊಂಡಿದ್ದು ಅಂಗಡೀಲಿ, ನೆನಪಿಲ್ಲ, ಇಲ್ಲೇ ಶಾಪಲ್ಲಿ ತಗೊಂಡಿದ್ದು.
ಟಿವಿ ಬರಲ್ಲ, ಟಿವಿ ಬರಲ್ಲ, ಟಿವಿ ಬರಲ್ಲ.
TV ಬರಲ್ಲ ಅಂತ ಹೇಳ್ತಾ ಇದ್ದಾನೆ. ಎತ್ಕೊಂಡಿದ್ದೀನಿ ದೇವನ್ನ. ನಮ್ಮ ಖುಷಿ ಸೌಂಡ್ ಮಾಡ್ತಾ ಇದ್ದೀನಿ ಮೊಬೈಲ್.
ಗೊನ್ನೆ ಗೊನ್ನೆ.
ನನ್ನ ಮಗಂಗೆ ಶೀತ ಆಗ್ಬಿಟ್ಟೈತೆ ನಮ್ಮ ದೇವನಿಗೆ. ಖುಷಿ, ಓ ನಿನ್ನೆ ನೀರಲ್ಲಿ ಆಟ ಆಡೋನಲ್ಲ ದಿವ, ಅದು ಇವತ್ತು ಎಫೆಕ್ಟ್ ತೋರಿಸ್ತಾ ಇದೆ. ಬನ್ನಿ ಹೋಗ್ಬಿಟ್ಟು ಬರೋಣ. ಇಷ್ಟೇ ನಮ್ಮ TV unit. Slipper ಹಾಕೊಂಡು ಕರ್ಕೊಂಡು ಹೋಗ್ತಿದ್ದೀವಿ ಗೈಸ್. ಚಪ್ಪಲಿ ಚುಚ್ಚುತ್ತೆ ಬೇಡ ಇದು ಅಂತ ಇದ್ದಾನೆ. ನಡಿ ಚುಚ್ಚುಲಿ ನಡಿ. ಆಯ್ತು ನಡಿ ಮಗನೇ, ಬೇರೆ ಕೊಡಿಸ್ತೀನಿ ನಡಿ. ಅಮ್ಮ ಬುಟ್ಟ ಬಿಡ್ತಾಳೆ ನಡಿ, ಬೇಗ ಬೀಳಲ್ಲ ನಡಿ. ಎಲ್ಲಿ ಬಿಟ್ಟು ಹೋಗ್ಬಿಡ್ತಾಳ ಅಂತ ಸ್ಪೀಡಾಗಿ ಓಡ್ ಬಂದ್ಬಿಟ್ಟ. ಯಾರದು? ಯಾರು? ಅಮ್ಮನ್ ಮುದ್ದಾಡು,
ಔಟ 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 ಅವ
ಅಮ್ಮನ್ ಮುದ್ದಾಡು, ಅಯ್ಯೋ ಮುದ್ದಾಡಿ ಅಂದ್ರೆ ಮುದ್ದು ಕೊಡಿಸ್ಕೊಳತ್ತೆ. ಇಲ್ಲ ಇಲ್ಲೊಂದು ಎತ್ಕೋ ಎತ್ಕೋ ಅಂತ ಐತೆ, ಎತ್ಕೊಳಕ್ ಆಗಲ್ಲ ಮಗನೇ, ಕೈ ನೋವು ನನಗೆ, ಕೈ ನೋವುತ್ತೆ.
ಔಟ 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 ಔಟ.
ನೋಡಿ ಫ್ರೆಂಡ್ಸ್, ನಮ್ಮನೆಯವರು ಬೈಕ್ ಒಳಗೆ ಆಗ್ಬಿಟ್ಟಿದ್ದಾರೆ. ಗ್ರೌಂಡ್ಗೆ ಹೋಗಿ ವಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದೀನಿ. ಇಲ್ಲಿಂದ ಬೈಕಲ್ಲಿ ಹೋಗೋದು, ಅಲ್ಲಿಂದ ವಾಕ್ ಮಾಡೋಕೆ ಸರಿ ಹೋಗುತ್ತೆ. ಇಲ್ಲ ಸುಸ್ತಾಗ್ಬಿಟ್ಟಿರುತ್ತೆ ಅಲ್ಲಿ ವಾಕ್ ಮಾಡಿ ವಾಕ್ ಮಾಡಿ. ಅದಕ್ಕೋಸ್ಕರ ಬೈಕ್ ಹೊರಗಡೆ ತೆಗಿಸ್ತಾ ಇದ್ದೀನಿ. ಹೊರಗಡೆ ನಿಲ್ಸಿದ್ರು. ಆಮೇಲೆ ರೇಷನ್ ಕೊಡ್ತಾ ಇದ್ದಾನೆ ನೋಡಿ ಅಲ್ಲಿ. ನಾನು ಯಾವತ್ತೂ ಹಿಂಗೆ ಹೋಗಿ ಕ್ಯೂವಲ್ಲಿ ನಿಂತಿಲ್ಲ, ನಾವು ಮಾಡಿಸ್ಕೋಬೇಕು ಅಂತ ಇದ್ದೀವಿ ಅಂದರೆ ಹಾಗೆ ಇಲ್ಲ, ಯಾವಾಗ ಆಗುತ್ತೋ ಬಿಟ್ಟೇ ಇಲ್ಲ ಅವರು. ನಮ್ಮ ದಿವ ನೋಡಿ ಅಲ್ಲಿ ನಿಂತ್ಕೊಂಡು ಅಪ್ಪ ಅಪ್ಪ ಅಂತ ಕಿಡ್ಸ್ಕೊಂಡಿದೆ, ಆ ಗೇಟ್ ಹಾಕ್ಪ ಅಂತ ಕೂಗ್ತಿರೋದು.
ದಿವಿ ಎಲ್ಲಿ ಬಂದಿದ್ದೀರಾ?
ನೀನು ಆಡಕ್ ಕಲ್ತ್ಕೋತೀಯಾ? ನೋಡಲ್ಲ ಹೆಂಗ್ ಆಡ್ತವ್ರೆ ಅಣ್ಣಂದಿರು
ಗ್ರೌಂಡಿಗೆ ಬಂದಿದ್ದಾರೆ, ಸ್ಕೇಟಿಂಗ್ ಎಲ್ಲ ನೋಡ್ತಾ ಇದ್ದಾರೆ. ನಮ್ಮ ನವಿಗೆ ಇಂಟ್ರೆಸ್ಟ್ ಜಾಸ್ತಿ, ಸೇರ್ಸೋಣ ಅಂತ. ತುಂಬ ಜನ ಇದ್ದಾರೆ.
ನೋಡಲ್ಲ ಅಣ್ಣ.
ನಾನು ಖುಷಿ ಹೋಯ್ತಾ ಇದ್ದೀವಿ ಬಿಡು ಮಗನೇ, ಬೈಕ್ ಹಾಕೋಬಾರ್ದು. ನಮ್ಮ ಖುಷಿನೇ ನಡ್ಕೊಂಬತ್ತಾನಂತೆ ನೋಡಿ ಗೈಸ್. ಸ್ಲಿಪ್ಪರ್ ಹಾಕೊಂಡಿಲ್ಲ, ಹಂಗಾರೆ ಒಂದೆರಡು ಹೆಜ್ಜೆ ನಡೆಸ್ತೀನಿ ಅಂತ ನಡೆಸ್ತಾರೆ. ಬನ್ನಿ ಖುಷಿ ಅದಕ್ಕೆ ಈ ಥರ ನಡ್ಕೊಂಬರೋದು. ಅಯ್ಯೋ ಬಿಟ್ರೆ ಅಳ್ತಾ ಇದ್ದಲ್ಲೇ, ಸ್ವಲ್ಪ ಖುಷಿ ಪಡ್ತಿತ್ತು, ಇಲ್ಲಿ ಅಳ್ತೈತೆ,
ಸ್ಲಿಪ್ಪರ್ ಹಾಕೊಂಡಿಲ್ವಲ್ಲ,
ಚುಚ್ಚುತ್ತ. ಇದು ಗುಡ್ ಬೈ ಗುಡ್. ಸೊ ನೋಡಿ ಗೈಸ್, ಫೈನಲಿ ವಾಕಿಂಗ್ ಮುಗಿಸ್ಕೊಂಡ್ಬಂದು ಬರ್ತಿದ್ದಂಗೆ ಹೊಟ್ಟೆ ಹಸಿತೈತೆ ನನಗೆ. ಡ್ಯೂಟಿಯಿಂದ ಬಂದ ತಕ್ಷಣ ಊಟ ಮಾಡೋದು ಜಾಸ್ತಿ ನಾವು, ಆದ್ರೂ ಒಂದು ಸ್ವಲ್ಪ ಲೇಟ್ ಆಯಿತು. ಅದಕ್ಕೋಸ್ಕರ ಮಧ್ಯಾಹ್ನ ಇತ್ತಲ್ಲ ಅನ್ನ ಸಾಂಬಾರು ಮಧ್ಯಾಹ್ನ ಮಾಡಿದ್ರು. ಏನು ಸಾರು ಇದು? ಹುರುಳಿ ಕಾಳು ಸಾರು, ಹುರುಳಿ ಕಾಳು. ಸೊ ಅದನ್ನೇ ಹಾಕೊಟ್ಟಿದ್ದಾರೆ, ಅದ್ರ ಜೊತೆ ಸ್ವಲ್ಪ ಮಿಕ್ಸರ್ ಹಾಕೊಂಡಿದ್ದಾರೆ, ತಿಂತಾ ಇದ್ದೀನಿ. ಸೊ ಮತ್ತೆ ನಿಮಗೆ ನಾವು ಬೆಳಗ್ಗೆ ಸಿಗ್ತೀವಿ, ಓಕೆನಾ? Good morning guys, next day morning video continue ಮಾಡ್ತಾ ಇದ್ದೀನಿ ಇವಾಗ. ಸೊ ಡ್ಯೂಟಿಗೆ ಹೋಗ್ಬೇಕಲ್ಲ, ತಿಂಡಿ ತಿನ್ಕೊಂಡು ಹೋಗೋಣ ಅಂತ. ನಮ್ಮ ನವಿ ಅವರು ಪಲಾವ್ ಮಾಡಿದ್ದಾರೆ, ಬಂದರೆ ಹಾಕೊಡ್ತೀನಿ ಅಂದರು. ಬೆಳಗ್ಗೆ ಎದ್ದು ಪಲಾವ್ ಮಾಡಿದ್ದಾರೆ. ನಮ್ಮ ಕಂದಮ್ಮ ಇನ್ನೂ ಎದ್ದಿಲ್ಲ. ಚೆನ್ನಾಗೇನೋ ಬಿಸಿಲು ಬಂದಿದೆ, ನೋಡೋಣ ಸಂಜೆ ಅಷ್ಟೊತ್ತಿಗೆ ಮಳೆ ಹೆಂಗೆ ಬರುತ್ತೆ. ಇಬ್ಬರನ್ನ ಎಬ್ರಿಸ್ಲ ಮಕ್ಕಳನ್ನ?
ಬೇಡ.
ಬನ್ನಿ. ಪಲಾವ್, ಮೊಸರು ಬಜ್ಜಿ.
10:30 ಮಾಡ್ತೀನಿ.
Okay, thank you.
ಬಟ್ಟೆ ಒಣಗ್ಬಿಟ್ಟು ಹೋಗಿದೆ.
ಅಲ್ಲ, ಚೆನ್ನಾಗೈತೆ. ಸರಿ ಬರಲ್ಲ, ಡ್ಯೂಟಿಗೆ ಹೋಗಿ ಸಿಗ್ತೀನಿ ಮತ್ತೆ ನಿಮಗೆ.
ಬಾಯ್. 10:30 ಅಷ್ಟೊತ್ತಿಗೆ ನಿನ್ನ ಮಕ್ಳು ಎದ್ದಾಳಿರ್ತಾರೆ.
10:30ಗೆ ಬಂದಾಗ ಮಾತಾಡ್ಸೋಣ ಖುಷಿನ ದೇವಿನ.
ಹೇಳಕ್ಕಾಗಲ್ಲ, ನೆನ್ನೆ ಲೇಟಾಗಿ ಬಂದವ್ರೆ. ನೀವು ಹೋಯ್ತಾರಂಗೆನೆ ನೆನ್ನೆ ಎದ್ದಾಳಿದ್ರು.
ಯಾವಾಗ? ಏ ನಾನು ಬರೋತ್ತಿಗೇನೆ ಎದ್ದಿದ್ರು ನೆನ್ನೆ, 7:30ಗೇನೆ ಎದ್ದಿದ್ರು.
8:30, 7:30.
ಇವತ್ತು 8:30 ಆದರೆ ಎದ್ದಿಲ್ಲ. ನೋಡೋಣ.
ಬಾಯ್.
ಬೈ. ನೋಡಿ ಗೈಸ್, 10:30 ಆಗಿದೆ ಇವಾಗ, 10:45 ಆಗಿ ಬಂದಿದೆ. ಸೊ ತಿಂಡಿಗೆ ಅಂತ ಬಂದಿದ್ದೀನಿ. ನಮ್ಮ ದೇವ ಕೇಳ್ತಾ ಇದ್ದಾನೆ, ಏನಪ್ಪ ಎರಡೆರಡು ಸಲ ತಿಂಡಿ ತಿಂತೀಯ ನೀನು ಅಂತ. ಅಲ್ಲ ಮಗನೇ, ನನಗೆ ಮಾತ್ರ ಒಂದೇ ಸಲ ಕೊಡ್ತೀಯ, ನೀನು ಮಾತ್ರ ಎರಡು ಸಲ.
ಬೇಕು ಬೇಕು
ಸೊ ಹಾಗೆ ಶನಿವಾರ ಆಗಿರೋದ್ರಿಂದ ನಮ್ಮ ನವಿ ಅವರು ಪೂಜೆ ಮಾಡ್ತಾ ಇದ್ದಾರೆ, ಮಾಡಲಿ.
ಬೇಕು.
ಏನು ಬೇಕು?
ಅನ್ನ ಅನ್ನ.
ಪಲಾವ್ ಮಾಡಿದಾರಲ್ಲ, ಹಾಕೊಡಿ, ಅದಕ್ಕೆ ತಿಂತಾ ಇದ್ದಾರೆ.
ಖಾರ ಇಲ್ಲ, ಅದಕ್ಕೆ
ನೋಡಿ, ಫೈನಲಿ ಸ್ಯಾರಿ ಹಾಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಶನಿವಾರ ಸ್ಯಾರಿ ಹಾಕೊಂಡು ಪೂಜೆ ಮಾಡೋದು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಇಷ್ಟ ಅಂತ ಸ್ಯಾರಿ ಹಾಕೋದು ಅಲ್ವೇನ್ರಿ? ಓಕೆ ಮಾಡಿ. ನೀವೇ ಉಡ್ಕೊಂಡಿರೋದ, ಯಾರು ಉಡ್ಸಿದ್ದು?
ಇಲ್ಲ ಇಲ್ಲ, ಯಾರೋ ಬಂದಿದ್ರು, ಉಡ್ಸ್ಬಿಟ್ಟು ಹೋದ್ರು. ಡೈಲಿ ಕಳ್ಸ್ಕೊತೀನಿ ಶನಿ ಶನಿವಾರ ಮನೆಗೆ, ಉಡ್ಸ್ಬಿಟ್ಟು ಹೋಗಿ ಅಂತ ಒಬ್ರು ಆಂಟಿನ ಕರ್ಸ್ಕೊಂಡಿ.
ಹಾಂ, ಸ್ಯಾರಿ ಉಡ್ಸ್ಕೊಟ್ಟು. ಇಲ್ಲಿ ಪಕ್ಕದ ಮನೆಲ್ಲ ಒಬ್ಬರು ಹಂಗೆ ಮನೆ ಕೆಲ್ಸಕ್ಕೆ ಬರ್ತಾರಲ್ಲ, ಹಂಗಾಯ್ತು ನಿನ್ ಕತೆ.
ಯಾರು ಉಡ್ಸಿದ್ರಂತೆ? ಯಾರು ಮನೇಲಿ?
ಅಂದ್ರೆ ನಿಂಗೆ ಉಡ್ಸಕ್ ಬರಲ್ವಲ್ಲ ಅಲ್ಲ?
ಸರಿ, ಓಕೆ, ಪೂಜೆ ಮಾಡಿ.
ಅಭ್ಯಾಸ ಮಾಡ್ಕೋತಾ ಇದೀನಿ, ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡು.
ಸೊ ಕರೆಂಟ್ ಏನೋ ಗೊತ್ತಿಲ್ಲ ಗೈಸ್, ಇತ್ತೀಚೆಗೆ ಡೈಲಿ ತೆಗೆಯೋದು ಕಲ್ತ್ಕೊಂಡ್ಬಿಟ್ಟಿದ್ದಾರೆ, ಹೋಗ್ತಾನೇ ಇರುತ್ತೆ. ಸೊ ಹಾಗೆ ಅವ್ರು ಪೂಜೆ ಮಾಡ್ತಾ ಇದ್ದಾರೆ, ಮಾಡಲಿ. ನಮ್ಮ ದಿವಾ ಕೇಳೋದು ಚೆನ್ನಾಗಿತ್ತು, ಎರಡೆರಡು ಸಲ ತಿಂತೀಯ ಪಾಪ ನೀನು ಅಂತ.
ಸೈಡ್
ಬಂತು ಕರೆಂಟು. ದೇವ್ರದ್ದು ಹಾಡು ಹಾಕೊಂಡ್ಬಿಟ್ಟು ನಮ್ಮ ನವಿಲಿ ಯೂಟ್ಯೂಬಲ್ಲಿ ಮೊಬೈಲಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ದೇವ್ರ ಭಕ್ತಿ ಜಾಸ್ತಿ ನಮ್ಮ ನವಿಗೆ. ಏನು ಮಗನೇ ಖುಷಿ, ಅಮ್ಮ ಪೂಜೆ ಚೆನ್ನಾಗಿ ಮಾಡ್ತಾಳ? ತಲೆ ಎಲ್ಲ ನೋಡಿಲಿ. ಖುಷಿಗೆ ಸ್ನಾನ ಮಾಡಿಸಿಲ್ಲ, ನಾನು ಬಂದು ಸಂಜೆ ಸ್ನಾನ ಮಾಡಿಸೋದು ಇವ್ರಿಗೆ. ಸುಮ್ಮನೆ ಇರಲ್ಲ ತರಲೆಗಳು. ಖುಷಿ ಕೂದಲು ಚೆನ್ನಾಗಿ ಬೆಳ್ಕೊಂಬಿಟ್ಟೈತಾನೆ. ಹಾಯ್ ಮಾಡು, ಹಾಯ್. ಪಪ್ಪಿ ಕೊಡು, ಪಪ್ಪಿ. ನನ್ನ ಹತ್ರ ಎಳ್ಸ್ಕೊಂಡು ಕೊಡಿಸ್ಕೋದೆ. ಮುದ್ದಾಡು ಮುದ್ದಾಡು ಅಪ್ಪನ, ಅಪ್ಪನ ಮುದ್ದಾಡು, ಮುದ್ದಾಡು ಮಗನೇ.
ಸೈಡ್ ಹಾಕೋತೀವಿ.
ಆಯ್ತು, ನೀನೇ ಅದು ಮುದ್ದಾಡು, ಪಪ್ಪನ ಮುದ್ದಾಡು, ಮುದ್ದಾಡವಾ? ಹ್ಞೂ, ಮುದ್ದ. ಪಪ್ಪಿ ಕೊಡು. ಎಲ್ಲ ಗೊತ್ತಾಗಲ್ಲ. ಪಪ್ಪಿ ಕೊಡು ಅಂದ್ರೆ.
ಬಂತು ಕರೆಂಟ್.
ಇವಾಗ ಬಂತು. ದೇವ್ರ ಹತ್ರ ಬೇಡ್ಕೋತಾ ಇದ್ದಾರೆ ಇವಾಗ ಪೂಜೆ ಎಲ್ಲ ಮುಗಿಸಿ. ನಾವೇನೇ ಬೇಡ್ಕೊಂಡ್ರು ಕಷ್ಟಗಳು ತಪ್ಪಿದಲ್ಲ. ಏನೇ ಪೂಜೆ ಮಾಡಲಿ, ಏನೇ ಮಾಡಲಿ, ದೇವ್ರುಗಳು ಲಕ್ಷ್ಮಿ ಒಂದ್ಸಲ ಒಲ್ದು ಬಿಟ್ರೆ ಒಲಿತಾನೆ ಇರ್ತಾಳೆ, ಅವ್ರಿಗೇನೆ ಅನ್ಸುತ್ತೆ. ಕಷ್ಟ ಕೊಟ್ಟವ್ರಿಗೆ ಕಷ್ಟ ಕೊಡ್ತಾನೇ ಇರ್ತಾರೆ. ಹಾಂ ಆಯ್ತು, ಹೋಗ್ಬಿಟ್ವಾ. ನಮ್ಮ ದಿವಾ ಅಂತೂ ಎಲ್ಲ ಹೇಳ್ಬೇಕು. ಹೋಗೋ. ಸೊ ಇನ್ನು ಟಿಫನ್ ಮಾಡಿಲ್ಲ ನಮ್ಮ ನವಿ, ಇವಾಗ ಟಿಫನ್ ಮಾಡ್ತಾರೆ. ಸ್ವಲ್ಪ ಇದೆ ತಿಂಡಿ, ಜಾಸ್ತಿ ಮಾಡಿಲ್ಲ. ಮಕ್ಕಳು ತಿನ್ನಲ್ಲ ಅಂದಾಗ ಜಾಸ್ತಿ ತಿಂತವೆ.
ಹ್ಞೂ, ಅದು ಖಾರ ಇಲ್ವಲ್ಲ.
ಖಾರ ಮಾಡಿಲ್ಲ, ಜಾಸ್ತಿ ತಿಂತಾರೆ. ಇವಾಗ ನಮ್ಮ ನವಿಗೆ ಸ್ವಲ್ಪ ಸ್ವಲ್ಪ ಇದೆ. ಸೊ ಅದನ್ನೇ ತಿಂದ್ಬಿಟ್ಟು ಹಾಗೆ ಇರ್ತಾರೆ ಅನ್ಸುತ್ತೆ ನನ್ನ ಪ್ರಕಾರ. ತಿಂದ್ರಿ, ಹೊಟ್ಟೆ ತುಂಬ ತಿಂದ್ರಿ. ಸೊ ಇವಾಗ ಮತ್ತೆ ಡ್ಯೂಟಿಗೆ ಹೋಗ್ಬೇಕು, 11 ಗಂಟೆ ಆಗಿ ಬಂತು.
ಬಟ್ಟೆ ಎತ್ಕೋಬೇಕು.
ಬನ್ನಿ ಬಟ್ಟೆ ಎತ್ಕೊಳ್ಳೋಣ. ಖುಷಿ
ಖುಷಿ ಇಳಿಯೋ.
ಡೋರ್ ಹಾಕ್ಬಿಟ್ಟು ಬರೋಕಿತ್ತು. ಬಾ ಮಗನೇ, ಇಳಿದ್ಬಿಟ್ಟು ಬಾ. ಹಾಂ ಆಯ್ತು ಬಾ, ಬನ್ನಿ. ಎಲ್ಲ ಚೆಲ್ಲಾಡೋದು ಅನ್ನ ಪನ್ನ ಎಲ್ಲ. ಹಾಂ ನಮ್ಮ ದಿವಾ ಅಮ್ಮ ಬಾ ಅಂತ ಮಾಡು ಫುಲ್ಲು ಬತ್ತೆ ಇಲ್ಲ ಅಂತ ಕಾಲು ಸುಡ್ತೈತೆ. ಬಾ ಮಗನೇ, ಕಾಲು ಸುಟ್ಟ ಬಿಸಿಲು ಸರ್ರೆ ಹೊಡೆದೈತೆ. ಇವಾಗಲೇ ಎತ್ಕೊಂಡ್ಬಿಡ್ತಾನೆ. ಮಧ್ಯಾಹ್ನ ಯಾಕೆ ಬೇಕು, ಮಳೆ ಗಿಳೆ ಬಂದತ್ತು. ಬೆಳಗ್ಗೆ 8 ಗಂಟೆಗೆ ಒಣಗಾಕಿದ್ಲು, ವಾಷಿಂಗ್ ಮಿಷಿನ್ಗೆ ಹಾಕಿದ್ಲವ, ಒಣಗ್ಬಿಟ್ಟಿರುತ್ತೆ ಇಷ್ಟೊತ್ತಿಗೆ ಅಲ್ವಾ? ಒಣಗೈತೆ ಫುಲ್. ಏನು ತುಂಬ ಬಿಸಿಲಿದೆ. ಸೂರ್ಯಂಗೆ ಟಾರ್ಚ್.
ದೂರ ದೂರ ಒಂದು ಹಾಕಿದ್ನಲ್ಲ ಬೇರೆ.
ಯಾರೂ ಹಾಕಿಲ್ಲ, ಅದು ಬೇರೆ. ಪಾರಿವಾಳ ನೋಡಿ ಎರಡು ಹೆಂಗೆ ಕೂತಿದೆ.
ಬೇಗ.
ಕ್ಯಾಮ್ರಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಬಿಸಿಲು ಇರೋದಕ್ಕೆ. ಪಾರಿವಾಳ ನೋಡಲ್ಲಿ, ಎರಡು ಪಾರಿವಾಳ, ನೀನೊಂದು ನಾನೊಂದು, ಎರಡು ಆರೋದು, ಆ ಕಡೆಗೆ ಒಂದು ಈ ಕಡೆಗೆ ಒಂದು. ನಾನು ನೀನು ಜಗಳ ಆಡ್ದಾಗ ಹಂಗೆ ಹೋಗ್ತಾನೆ, ನೀನು ಆ ಕಡೆಗೆ ಹೋಗ್ತೀನಿ, ನಾನು ಈ ಕಡೆಗೆ ಬರ್ತೀನಿ.
ಏನಾದ್ರೂ ಆಡಲ್ಲ. ಮತ್ತೆ ಈ ಯಾರು ತಪ್ಪು ಮಾಡಿರ್ತಾರೆ ಅವ್ರು ನಮ್ಮ ಹತ್ರನೇ ಬರ್ತಾರೆ.
ಹಂಗ ತಪ್ಪು ತಪ್ಪು ಮಾಡೋದಿಲ್ಲ ನಾನು.
ಹಂಗೆ ಅವ್ರು ತಪ್ಪು ಮಾಡಿದಾಗ ನನ್ನ ಹತ್ರ ಬರ್ತಾರೆ, ನಾನು ತಪ್ಪು ಮಾಡಿದಾಗ ಅವ್ರ ಹತ್ರ ಹೋಗಿ ಸಾರಿ.
ಹ್ಞೂ ಸರಿ.
ಅಲ್ಲಿ.